ಈ ವರ್ಷದ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನು ಕೋರುತ್ತಾ, ನಾವು 2023ರಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ದಿನ ನಾನು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳು ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ. ಇದೇ ರೀತಿ ನಾನು ಶಾಸಕನಾಗಿ ಹೊಸದಾಗಿ ವಿಧಾನಸಭೆಯಲ್ಲಿ ಹೋದಾಗ ಅಧಿವೇಶನದಲ್ಲಿ ಕೂಡ ಸರ್ಕಾರದ ಗಮನವನ್ನು ಸೆಳೆದಿದ್ದೀನಿ. ಆಲೂರಿನಲ್ಲಿ ಸ್ಟೇಡಿಯಂ ಇದೆ, ಮೂಲಭೂತ ಸೌಕರ್ಯಗಳಿಲ್ಲ, ಒಂದು ಶೌಚಾಲಯದ ವ್ಯವಸ್ಥೆ ಕೂಡ ಇಲ್ಲ. ಸರ್ಕಾರ ಕೂಡಲೇ ಇದಕ್ಕೆ ಈ ಒಂದು ಸಮಸ್ಯೆಗೆ ಪರಿಹಾರ ಮಾಡಬೇಕು ಅಂತಕ್ಕಂಥ ಸರ್ಕಾರ ಗಮನ ಕೂಡ ಸೆಳೆದಿದ್ದೆ. ಬಟ್ ಏನೂ ಕೂಡ ಕೆಲಸ ಆಗಿಲ್ಲ. ಬಟ್ ಇವತ್ತು ನಾವು ಮತ್ತು ಅಧಿಕಾರಿಗಳ ತಂಡ ಇಲ್ಲಿ ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ಇರ್ತಕ್ಕಂಥ ಶೌಚಾಲಯಕ್ಕೆ ಪೈಪ್ಲೈನ್ ಇರ್ಬೋದು, ಎಲೆಕ್ಟ್ರಿಷಿಯನ್ ಇರ್ಬೋದು, ಮೋಟ್ರ್ ವ್ಯವಸ್ಥೆ ಎಲ್ಲವನ್ನು ಮಾಡಿ ಆದಷ್ಟು ಶೀಘ್ರವಾಗಿ ನಾಳೆ ಒಳಗಡೆ ಎಲೆಕ್ಟ್ರಿಷಿಯನ್ನು ಮತ್ತು ಪ್ಲಂಬಿಂಗ್ ಕೆಲಸನ ಕಂಪ್ಲೀಟ್ ಮಾಡಬೇಕು. ಇಲ್ಲಿ ಏನು ಬರ್ತಾರೆ ಟೀಚರ್ಸ್ ಇರ್ಬೋದು, ಹಾಗೆಯೇ ಮಕ್ಕಳಿರ್ಬೋದು, ಮಕ್ಕಳುಗಳಿಗೆ ಶೌಚಾಲಯಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ, ಮತ್ತು ಇಲ್ಲಿ ವಿದ್ಯುತ್ ದೀಪಗಳು ಕೂಡ ರಾತ್ರಿ ಹೊತ್ತು ಯಾವುದೇ ಅನೈತಿಕ ಚಟುವಟಿಕೆಗಳು ನಡೀಬಾರ್ದು ಅಂತೇಳಿ ಇಲ್ಲಿ ಗೇಟ್ಗೂ ಕೂಡ ಬೀಗ ಹಾಕಿಸ್ಲಿಕ್ಕೆ ಈಗ ಆಲ್ರೆಡಿ ನಾನು ಸೂಚನೆ ಕೊಟ್ಟಿದ್ದೀನಿ. ಇಲ್ಲೂ ಕೂಡ ಈಗ ವಿದ್ಯುತ್ ದೀಪವನ್ನು ಕೂಡ ಈಗ ಅಳವಡಿಸ್ತಾರೆ. ಮುಂದಿನ ದಿನಗಳಲ್ಲಿ ಈ ಸ್ಟೇಡಿಯಂನ ಉತ್ತಮ ರೀತಿಯಲ್ಲಿ ಏನೊಂದು ಮೇಂಟೈನ್ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಓಕೆ.